Hello, hi, ನಮಸ್ಕಾರ. ನಾನು ನಿಮ್ಮ Srilatha Rajeev, makeup artist and makeup educator. ನಾನಿವತ್ತು ಒನ್ ಡೇ ಊಟಿನಲ್ಲಿ ಅನ್ನೋ ಒಂದು ವ್ಲೋಗ್ ಮಾಡಿದ್ದೀನಿ. ತಮ್ಲೈನಲ್ಲಿ ನೀವೆಲ್ಲ ನೋಡೇ ಇರ್ತೀರ. ನಾನು ಹೊರಗಡೆ ಹೋದಾಗ ಹೇಗೆ ಮೇಕಪ್ ಹಾಕ್ತೀನಿ, ಯಾವ್ಯಾವ ಪ್ರಾಡಕ್ಟ್ ಯೂಸ್ ಮಾಡಿರ್ತೀನಿ ಅಂತ ನಿಮಗೆಲ್ಲ ಕುತೂಹಲ ಇರ್ಬೋದು. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ವೆದರ್ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಕೂಲಾಗಿ ಇತ್ತು. ಹೊರಗಡೆ ಹೋಗಿದ್ದಾಗ ವ್ಲೋಗ್ ಮಾಡಿರೋದು ಇದೇ ಫಸ್ಟ್ ಟೈಮು. ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಿದ್ರೆ ಯಾಕೆ ವಿಡಿಯೋನ ತಡ ಮಾಡೋದು, ಬನ್ನಿ ಸ್ಟಾರ್ಟ್ ಮಾಡೋಣ. ಫೇಸ್ ವಾಶ್ ಮಾಡಿದಾದಮೇಲೆ ನಾನು ರೆವಲ್ಯೂಷನ್ ಅವ್ರದ್ದು ಸಿರಮ್ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಹೊರಗಡೆ ವೆದರ್ ತುಂಬ ಕೋಲ್ಡ್ ಇರೋದ್ರಿಂದ ಸ್ಕಿನ್ನು ಸ್ವಲ್ಪ ಡ್ರೈ ಆಗಿತ್ತು, ಅದಕ್ಕೋಸ್ಕರ ನಾನು ಸಿರಮ್ನ ಯೂಸ್ ಮಾಡ್ತಾ ಇದ್ದೀನಿ. ನಿಜ ಹೇಳಬೇಕಂದ್ರೆ ನಾನು ಹೊರಗಡೆ ಹೋದಾಗ ತುಂಬ ಮೇಕಪ್ ಐಟಮ್ಸ್ನ ಕ್ಯಾರಿ ಮಾಡೋಕ್ಕೆ ಹೋಗಲ್ಲ ಯೂಶ್ವಲಿ. ಯಾಕೆ ಅಂತಂದರೆ ಕ್ಯಾರಿ ಮಾಡೋದಕ್ಕೂ ನಮಗೆ ಕಷ್ಟ ಆಗುತ್ತೆ, ಜೊತೆಗೆ ಹೆವಿ ಮೇಕಪ್ ಬೇಕಂತ ಏನಿರಲ್ಲ, ನ್ಯಾಚುರಲಾಗೇ ಇದ್ದಷ್ಟು ತುಂಬ ಚೆನ್ನಾಗಿ ಅನಿಸುತ್ತೆ ನನಗೆ. ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿ ಐಟಮ್ಸ್ನೇ ನಾನು ತೊಗೊಂಡು ಹೋಗಿದ್ದೀನಿ. ಏನೇನು ಅನ್ನೋದನ್ನು ಈ ವಿಡಿಯೋನಲ್ಲಿ ನಾನು ಕಂಪ್ಲೀಟಾಗಿ ತೋರಿಸಿದ್ದೀನಿ. ಯಾರೂ ವಿಡಿಯೋನ ಸ್ಕಿಪ್ ಮಾಡಿ ನೋಡೋಕ್ಕೆ ಹೋಗಬೇಡಿ, ಕಂಟಿನ್ಯೂಸ್ ಆಗಿ ವಿಡಿಯೋನ ನೋಡಿ. ಇವಾಗ ಫೇಸ್ ಸಿರಮ್ನ ನಾನು ನೀಟಾಗಿ ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡ್ತಾ ಇದ್ದೀನಿ. ರೆಡಿ ಆದಮೇಲೆ ಹೊರಗಡೆ ಹೋಗೋ ಕಾರಣದಿಂದ ಸನ್ಸ್ಕ್ರೀನ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಯೂಸ್ ಮಾಡ್ತಾ ಇರೋವಂಥ ಸನ್ಸ್ಕ್ರೀನ್ ಬಂದು ಡಾಕ್ಟರ್ ಶೆಟ್ಟಿ ಅವ್ರದ್ದು ಸನ್ಸ್ಕ್ರೀನ್ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಸನ್ಸ್ಕ್ರೀನ್ ಯಾವಾಗ ಯೂಸ್ ಮಾಡಬೇಕು ಅಂತ ನೋಡೋದಾದರೆ, ನಾವು ಹೊರಗಡೆ ಹೋಗೋದಕ್ಕೆ ಟ್ವೆಂಟಿ ಮಿನಿಟ್ಸ್ ಬಿಫೋರು ನಾವು ಅಪ್ಲೈ ಮಾಡ್ಕೊಳ್ಬೇಕಾಗತ್ತೆ. ಆವಾಗಲೇ ಅದು ಆ್ಯಕ್ಟಿವ್ ಮಾಡೋದು. ಆದರೆ ಅಪ್ಲೈ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸನ್ನಿಂದ ಸ್ಕಿನ್ನು ಡ್ಯಾಮೇಜ್ ಆದಮೇಲೆ ನಾವು ಅದನ್ನು ರಿಪೇರ್ ಮಾಡೋಕ್ಕಿಂತ ಮೊದಲೇ ಅಪ್ಲೈ ಮಾಡಿಕೊಂಡು ಆಮೇಲೆ ಹೊರಗಡೆ ಹೋಗೋದು ತುಂಬಾ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಈ ಸನ್ಸ್ಕ್ರೀನಲ್ಲಿ ಮಾಯ್ಶ್ಚರೈಸರ್ ಗುಣನೂ ಇರೋದ್ರಿಂದ ನಾನು ಎಕ್ಸ್ಟ್ರಾ ಮಾಯ್ಶ್ಚರೈಸರ್ ಏನು ಅಪ್ಲೈ ಮಾಡ್ತಾ ಇಲ್ಲ ಇಲ್ಲಿ. ನೆಕ್ಸ್ಟ್ ನಾನಿಲ್ಲಿ ಕನ್ಸೀಲರ್ ಪ್ಯಾಲೆಟ್ ಯೂಸ್ ಮಾಡ್ತಿದ್ದೀನಿ, ಮಾರ್ಸ್ ಅವ್ರದ್ದು. ಇದು ಅಫೋರ್ಡಬಲ್ ಆಗಿದೆ, ಜೊತೆಗೆ ಟ್ರಾವೆಲ್ ಫ್ರೆಂಡ್ಲಿ ಕೂಡ ಆಗಿದೆ. ನನಗೂ ಸಹ ಪಿಗ್ಮೆಂಟೇಷನು ಡಾರ್ಕ್ ಸರ್ಕಲ್ ಇರೋದ್ರಿಂದ ಅಲ್ಲಿ ನಾನು ಕನ್ಸೀಲರಿಂದ ಕವರ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವಿಲ್ಲಿ. ಇದಾದಮೇಲೆ ನಾನು ಪ್ಲಮ್ ಶೇಡಿಂದು ಲಿಪ್ಸ್ಟಿಕ್ ಅಪ್ಲೈ ಮಾಡಿಕೊಂಡೆ. ಇದೇ ಲಿಪ್ಸ್ಟಿಕ್ಕಿಂದ ನಾನು ಲಿಕ್ವಿಡ್ ಬ್ಲಷ್ ಆಗಿ ಸಹ ಯೂಸ್ ಮಾಡ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಫಿಂಗರಿಂದನೇ ಇಲ್ಲಿ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ಇದು ಇವಾಗ ಸ್ವಲ್ಪ ನಮಗೆ ಹೆವಿ ಅನ್ನಿಸ್ಬೋದು, ಆದರೆ ನಾವು ಪೌಡರಿಂದ ಸೆಟ್ ಮಾಡಾದ್ಮೇಲೆ ಇದು ನೀಟಾಗಿ ಸ್ಕಿನ್ ಒಳಗಡೆ ಮರ್ಜ್ ಆಗಿಬಿಡುತ್ತೆ. ಅಷ್ಟು ಹೆವಿ ಅಂತ ಕಾಣಲ್ಲ. ಆಮೇಲೆ ನಿಮಗೆ ಫೈನಲ್ ಲುಕ್ಕಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಆವಾಗ.
ನನಗೆ ಮೇಕಪ್ಪಲ್ಲಿ ಫೇವ್ರೆಟ್ ಪಾರ್ಟ್ ಅಂದರೆ ಬ್ಲಷ್ ಅಪ್ಲಿಕೇಶನ್ನು. ನನಗೆ ಈ ಒಂದು ಸ್ಟೆಪ್ಪು ತುಂಬಾ ಇಷ್ಟ ಆಗುತ್ತೆ, ಯಾಕಂದರೆ ಸ್ಕಿನ್ನು ಹೆಲ್ತಿಯಾಗಿದೆ ಅಂತ ತೋರಿಸೋದಕ್ಕೆ ಮತ್ತು ತುಂಬ ಚೆನ್ನಾಗಿ ಕಾಣೋದಕ್ಕೆ ಸಹ ನಮಗೆ ಬ್ಲಷು ತುಂಬ ಇಂಪಾರ್ಟೆಂಟ್ ಅಂತ ನನಗನ್ಸುತ್ತೆ. ಮೇಕಪ್ನಲ್ಲಿ ನಿಮಗೆ ಯಾವುದು ಫೇವ್ರೆಟ್ ಸ್ಟೆಪ್ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಇದನ್ನು ಸೆಟ್ ಮಾಡೋದಕ್ಕೆ ಕಾಂಪ್ಯಾಕ್ಟ್ನ ಯೂಸ್ ಮಾಡ್ತಾಯಿದ್ದೀನಿ ಇವಾಗ. ಕಾಂಪ್ಯಾಕ್ಟ್ ನೇಮ್ ಬಂದು ಫಾರ್ ಎವರ್ ಫಿಫ್ಟಿ ಟೂದು ಎ ಝೀರೋ ಡಬಲ್ ಒನ್ ಅಂತ. ಇದು ಕಂಪ್ಲೀಟಾಗಿ ನನ್ನ ಶೇಡ್ ಆಗಿದೆ, ತುಂಬ ಚೆನ್ನಾಗಿದೆ ಈ ಶೇಡು. ಇದಾದಮೇಲೆ ನಾನು ಎಲ್ ಫೋರ್ದು ಲೈನರ್ ಹಾಕ್ಕೊಳ್ತಾ ಇದ್ದೀನಿ. ನಾನು ವಾಟರ್ ಲೈನ್ ಕಾಜಲ್ ಆಗಲಿ ಅಥವಾ ಹೈಲೈಟರ್ ಆಗಲಿ ಯಾವುದನ್ನು ಇವತ್ತು ಯೂಸ್ ಮಾಡ್ತಾ ಇಲ್ಲ. ತುಂಬ ಸಿಂಪಲ್ಲಾಗಿ ಎಲಿಗೆಂಟಾಗಿ ಮಾಡ್ಕೊತಿದ್ದೀನಿ. ಲೈನರಿಂದನೇ ಒಂದು ಚಿಕ್ಕ ಬಿಂದಿ ಇಡ್ತಾ ಇದ್ದೀನಿ. ನಾನು ಯಾವುದೇ ಒಂದು ಔಟ್ಫಿಟ್ ಹಾಕ್ಕೊಂಡಿದ್ರು ಚಿಕ್ಕದಾಗಿ ಒಂದು ಬಿಂದಿ ಇಟ್ಕೊಂಡಿದ್ರೇ ನನಗೊಂಥರ ಕಂಫರ್ಟಬಲ್ಲು. ಈ ಮೇಕಪ್ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಯಿತು ಅಂತ ನಾನು ಅಂದ್ಕೊತೀನಿ. ಇವಾಗ ಸನ್ಗ್ಲಾಸಸ್ ಹಾಕಿ ನೋಡ್ತೀನಿ ಹೇಗೆ ಕಾಣುತ್ತೆ ಏನು ಅಂತ. ನನಗೆ ಸನ್ಗ್ಲಾಸಸ್ ಹಾಕ್ಕೊಳ್ಳೋದು ತುಂಬಾ ಇಷ್ಟ ಆಗುತ್ತೆ ಹೊರಗಡೆ ಹೋಗಿದ್ದಾಗ. ನೀವೇ ನೋಡಿದ್ರಲ್ಲ ಎಷ್ಟು ಕಮ್ಮಿ ಪ್ರಾಡಕ್ಟ್ಸಿಂದ ಎಷ್ಟು ಚೆನ್ನಾಗಿ ನಾವು ಮೇಕಪ್ ಮಾಡ್ಕೋಬೋದು ಅಂತ. ಇವಾಗ ನಾವು ಹೊರಗಡೆ ಹೋಗಿದ್ದೀವಿ, ಎಷ್ಟು ಚೆನ್ನಾಗಿದೆ ನೋಡಿ, ವೆದರ್ ಆಗಿರ್ಬೋದು ಅಥವಾ ಲೊಕೇಶನ್ ಆಗಿರ್ಬೋದು. ನಾವು ಬೋಟಿಂಗ್ ಕೂಡ ಹೋಗಿದ್ವಿ ಇಲ್ಲಿ, ತುಂಬ ಚೆನ್ನಾಗಿ ಅನ್ನಿಸ್ತು ಊಟಿ. ನನ್ನ ಒಂದು ಕಂಪ್ಲೀಟ್ ಔಟ್ಲುಕ್ಕು ಈ ಥರ ಇತ್ತು. ಫ್ಯಾಮಿಲಿ ಜೊತೆ ಹೋಗೋದೇ ಒಂದು ಖುಷಿ ವಿಚಾರ ಅಲ್ವಾ? ನನಗಂತೂ ತುಂಬ ಇಷ್ಟ ಆಗುತ್ತೆ ಟ್ರಿಪ್ಗಳು, ಹೊರಗಡೆ ಹೋಗೋದು ಅಂತಂದರೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿನವರೆಗೂ ಸಪೋರ್ಟ್ ಮಾಡ್ಕೊತಾನೆ ಬಂದಿದ್ದೀರಾ, ಇನ್ನು ಮುಂದೆನೂ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದೇ ಥರ ತುಂಬ ವೀಡಿಯೋಸ್ಗಳಿಗೋಸ್ಕರ ನನ್ನ ಚಾನಲ್ ಫಾಲೋ ಮಾಡೋದನ್ನು ದಯವಿಟ್ಟು ಮರಿಬೇಡಿ. Thanks for watching.